ಇರು, ಇರು, ನಿಮಿಷ. ಫೋಟೋ ಏನು ಬೇಡ ಬಿಡು, ಸಾಕು. ಜಾಸ್ತಿ ಆಗ್ಬಿಟ್ರೆ ಸರಿ ಬರಲ್ಲ. ಬೇಕಾದ್ರೆ ನೀನು ತೆಗಿತೀನಿ, ಬೇಕಾದ್ರೆ ನಿಂತ್ಕೊ. ಇದೇನು ಆಲೇ ಸ್ವಿಚ್ ಆಫ್ ಆಯ್ತಾ ಬರ್ತದೆ. ಒಂದೆರಡು ವೀಡಿಯೋ ಇರಲಿ ಅಂತ ಮಾಡ್ತಾರೆ. ಇದನ್ನೆಲ್ಲ ವಾಯ್ಸ್ ಎಲ್ಲ ಒಂದು ಸ್ವಲ್ಪ ಲೆಸ್ ಮಾಡಿಬಿಟ್ಟು ಒಂದು ಮ್ಯೂಸಿಕ್ ಕೊಟ್ಬಿಟ್ಟು ಯೂಟ್ಯೂಬ್ಗೆ ಹಾಕ್ತೀನಿ. ಒಂದ್ಸತಿ ವೈಟು, ಒಂದ್ಸತಿ ಬ್ಲ್ಯಾಕು ಏನಕ್ಕೆ ಆಯ್ತದೆ ಅಂದರೆ
ವೆದರ್, ವಾತಾವರಣ, ವೆದರ್.
ಸೂರ್ಯಂದು ಎಫೆಕ್ಟ್ ಅದು. ಕಾಫಿ ಕುಡಿ ನೀನು. ಹಾಂ, ಏನಾರು ತಿನ್ನೋಣ ಹಂಗಾರೆ? ಸರಿ ನಡಿ ಹೋಗೋಣ. ಇಲ್ಲ ಐತಾ ಇಲ್ಲಿ? ಹ್ಞೂ, ಇನ್ನೊಂದು ಮಲ್ಲಿಗೆ ಮಾತು ಅಂತ ಐತೆ ಕಣ ಮಗ.
ಅಲ್ಲಿ ಗ್ರೀನ್ ಇರೋದೇನು?
ಎಲ್ಲಿರೋದು?
ಇಲ್ಲಿ ಮೊಬೈಲಾಗಿ ಗ್ರೀನ್.
ಸೆನ್ಸರ್ ಅದು.